ಮೇಲಿನ ವಿಷಯ ತಿಳಿದು ಅರಿತು ಅವರಿಗೆ ಬಂದಂತ ಕಷ್ಟ ಪರಿಹರಿಸಲು ಅವರಿಷ್ಟು ಇವರಿಷ್ಟು ಎಂದು ಧನ ಸಹಾಯ ಮಾಡಿದ್ದಾರೆ. ಜೀವನ ಪೂರ್ತಿ ಗೌರವಧನ, ವೇತನ ಬೇಡ, ಹೆಚ್ಚಳ ಬೇಡ ಎಂದು 50 ವರ್ಷ ಕಳೆದರೂ ನಮಗೆ ಖಾಯಂ ನೌಕರಿ ಎಂದು ಕನಿಷ್ಠ ವೇತನ ಮಾಡಿ ಎಂದು. ಪ್ರಮುಖವಾಗಿ ನಿಮ್ಮ ಕೆಲಸದ ಬಗ್ಗೆ ನಿಮ್ಮ ಕೇಂದ್ರದಲ್ಲಿ ಸರ್ಕಾರದ ದೊಡ್ಡ ದೊಡ್ಡ ಹುದ್ದೆಯವರು, ಅಧಿಕಾರಿಗಳು ಮತ್ತು ಗೌರವಾನ್ವಿತ ನ್ಯಾಯಾಧೀಶರು ಬಂದಾಗ ಆತ್ಮಧೈರ್ಯದಿಂದ ದಿನನಿತ್ಯ ಕೇಂದ್ರದಲ್ಲಿ ಮಾಡುವ ಕೆಲಸದ ಒತ್ತಡ, ಮೊಬೈಲ್ ವರ್ಕ್, ಎಲ್ಲರ ಮನೆ ಸಂಸಾರ, ಮಕ್ಕಳ ಓದು ಬರಹ, ಮೀಸಲಾತಿ, ನಿವೃತ್ತಿ ನಂತರ ನಿಮ್ಮ ಕುಟುಂಬ ಜೀವನ ಶೈಲಿ ಹೇಗೆ ಇರುತ್ತದೆ? ಕೆಲಸ ಕೊಡಿ, ಆದರೆ ನಮಗೆ ಕನಿಷ್ಠ ವೇತನ ವರ್ಗಕ್ಕೆ ಸೇರಿಸಿ. ಗೌರವಾನ್ವಿತ ರಾಷ್ಟ್ರಪತಿ ಆಡಳಿತ ಭವನಕ್ಕೆ, ರಾಜ್ಯಪಾಲರಿಗೆ ಪ್ರತಿಯೊಬ್ಬ ಶಿಕ್ಷಕಿಯರು ಪತ್ರಗಳ ಮೂಲಕ ತಮ್ಮ ಅಳಲನ್ನ ಸಾರ್ವಜನಿಕರೊಂದಿಗೆ ಭೇಟಿ ಕಾರ್ಯಗಳ ಬಗ್ಗೆ ಮಾಹಿತಿ ಪ್ರತಿ ಒಂದು ಸಂವಿಧಾನ, ಕಾನೂನು, ನ್ಯಾಯಾಂಗ ವ್ಯವಸ್ಥೆ ಹೇಳುತ್ತದೆ. ಯಾವುದೇ 10 ವರ್ಷ ಕಳೆದರೆ ಸಾಕು, ಅವರ ಖಾಯಂ ನೌಕರಿ ಎಂದು ಪರಿಗಣಿಸಲಾಗುತ್ತದೆ. ಅವರ ಎಲ್ಲಾ ರೀತಿಯ ಸೌಲಭ್ಯ ಪಡೆಯಲು ಅರ್ಹರು. ಕನಿಷ್ಠ ವೇತನ ನೀಡುವಂತೆ ಆದೇಶ ಮಾಡುತ್ತದೆ. ಗುಜರಾತ್ ಮಾದರಿಯಲ್ಲಿ ನ್ಯಾಯಾಲಯವು ತೀರ್ಪುಗಳ ಬಗ್ಗೆ ಪ್ರತಿ ಒಂದು ವಾರಕ್ಕೆ ಪ್ರತಿ ಒಂದು ವಲಯದಿಂದ ಪ್ರತಿ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮ, ಹಳ್ಳಿ, ವಲಯ ಮಟ್ಟದ ರಿಜಿಸ್ಟರ್ ಪೋಸ್ಟ್ ಮೂಲಕ ಆಂದೋಲನ ಮಾಡಿ. ಇದು ಗಾಂಧಿ ತತ್ವ ಸಿದ್ಧಾಂತಗಳನ್ನು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ನಮ್ಮ ದೇಶ ನಮ್ಮ ಹಕ್ಕು ಹೋರಾಟ ಶುರು ಮಾಡಿ. ಆಗ ನೋಡಿ ನಿಮ್ಮಗಳ ಬದಲಾವಣೆ. ಪಂಚಾಯಿತಿಯಿಂದ ದಿನ ಅವರಿಗೆ ಬೇಜಾರಾಗಬೇಕು, ಏನಿದು ಸಮಸ್ಯೆ ಎಂದು ಈ ನಮ್ಮ ಪತ್ರ ಮೂಲಕ ಅರಿತು ಅವರಿಗೆ ಮನಮುಟ್ಟುವಂತೆ ಇರಬೇಕು. ಮನ ಕಲಕುವಂತೆ ಅಂತಹರಣ ಮನಸ್ಸಿನಿಂದ ನಮ್ಮ ಮಹಿಳೆಯರ ಕಷ್ಟ ಪರಿಹರಿಸಲು ಸಾಧ್ಯ ಎಂದು ಹೀಗೆ 500 ಸಾವಿರ ಮೂಗಿನ ತುದಿಗೆ ತುಪ್ಪ ಸವರುತ್ತಾರೆ. ಇದು ಆಗ ಎರಡು ಸರ್ಕಾರ ಒಂದು ನಿರ್ಧಾರಕ್ಕೆ ಬರುತ್ತಾರೆ. ಇದು ಸತ್ಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇದು ನನ್ನ ಅನಿಸಿಕೆ, ಸಲಹೆ. ಈ ಹೋರಾಟಕ್ಕೆ ನಾನು ಜೊತೆ ಸೇರಿ ಬರುತ್ತೇನೆ.
ಅರೆಗ್ ಒಂಜಿ ಪೊರ್ತುದ ನುಪ್ಪು ಮಲ್ಪೆರ್ಲ ಮಸ್ತ್ ಬಂಗ ಆವೊಂದುಂಡು. ಪಂಡ ಅರ್ನ ಕಂಡನಿಗ್ ಕಂಡನಿಲ ಮಸ್ತ್ ಆರೋಗ್ಯದ ಸಮಸ್ಯೆ ಉಂಡು. ಅಂಚಾದ್ ಅಕ್ಲೆಗ್ ಒಂಜಿ ಪೊರ್ತುಗು ನುಪ್ಪು ಮಲ್ತ್ ಮಲ್ತ್ ತಿನೆರ್ಲ ಬಂಗ ಆವೊಂದುಂಡು, ಅಂಚನೆ ಕೊಂದರಿಯೆರ್ಲ ಬಂಗ ಆವೊಂದುಂಡು. ಐಕ್ ಎಂಕ್ಲೆಗ್ ಕೈತಲ್ದಕ್ಲು ಎಂಕ್ಲೆ ಏತ್ ಸಾಧ್ಯ ಉಂಡು ಆತ್ ವನಸುಗಾಪುನತ್ ಪ್ರತಿ ಪೊರ್ತುಗು ಎಂಕ್ಲು ಕೊರೊಂದುಲ್ಲ. ನನ ಇಂಚ ಆಯೆರೆ ಬಲ್ಲಿ, ಅಕ್ಲೆನ ಅಕ್ಲೆನೆ ಮಲ್ತ್ ತಿನ್ಪುನ ಲೆಕ ಆವೊಡು ಪನ್ಪುನವು ಒಂಜಿ ಕೋರಿಕೆ.